ಇಳುವರಿ ತನ ಫಸ್ಟ್ ಟೈಮ್ ಮಾಡಿದ್ದೇವಲ್ಲ, ನಮ್ಗೆ ಒಂದು ಕ್ವಿಂಟಲ್ ಬಂದ್ರೂ ಮಿನಿಮಮ್ ರೇಟ್ ಐದು ರೂಪಾಯಿ ಹಿಡಿದ್ರು ಒಂದು ಗಿಡಕ್ಕೆ ಒಂದು ಕ್ವಿಂಟಲ್ ಅಂದ್ರೆ ಐದುನೂರು ರೂಪಾಯಿ ಆಯ್ತು.
ಹಾಂ. ಹಾಂ.
ಈಗ ನಾನು ಮೂರು ಸಾವಿರ ಗಿಡ ಅಂದ್ರೆ ಐದುನೂರು ಇಂಟು ಮೂರು ಸಾವಿರ ಅಂತಂದ್ರೆ ಹದಿನೈದು ಲಕ್ಷ ರೂಪಾಯಿ ನಾವು ಆರಾಮಾಗಿ ನಾವು ಮಾಡ್ಕೋಬೋದು.
ಹಾಂ. ಹದಿನೈದು ಲಕ್ಷ.
ಹಾಂ, ಅದರಲ್ಲಿ ಒಂದು ಐದಾರು ಲಕ್ಷ ರೂಪಾಯಿ ನಮ್ಗೆ ಖರ್ಚು ತೆಗಿ.
ಇದಕ್ಕೆ ಖರ್ಚು.
ಸರಾಸರಿ ಇಲ್ಲ ಅಂದ್ರೂ ಭೀ ಒಂದು ಎಕರೆಗೆ ನಾವು ಎರಡು ಲಕ್ಷ, ಎರಡೂವರೆ ಲಕ್ಷ ರೂಪಾಯಿ ಆರಾಮ್ ತೆಗಿಬೋದು.
ಆರಾಮ್ ತೆಗಿಬೋದು.
ಹಾಂ.
ಎಷ್ಟು ವರ್ಷಕ್ಕೆ ಬೆಳಿಬೋದು ಇದು? ಎಷ್ಟು ತಿಂಗಳು?
ಇದು ಇವಾಗ ಇವಾಗ ನಮ್ಮದು ಒಂಬತ್ತು ತಿಂಗಳು ರನ್ನಿಂಗ್ ಇದೆ.
ಒಂಬತ್ತು ತಿಂಗಳು.
ಹಾಂ, ಇವಾಗ ಇದು ಎರಡನೇ ಕಟಿಂಗ್.
ಹಾಂ. ಎರಡನೇ ಕಟಿಂಗ್.
ಹಾಂ, ಮುಂಚೆ ಸ್ವಲ್ಪ.
ಒಂದು ಕಟಿಂಗ್ ಎಷ್ಟು ಬರ್ಬೋದು ಅಂದಾಜು?
ನನ್ನ ಅನ್ಸೋ ಮಟ್ಟಿಗೆ ನಾಲ್ಕು ಟನ್ನು, ಐದು ಟನ್ನು ಬರ್ಬೋದು.
ಹಾಂ, ಬರ್ಬೋದು.
ಹಾಂ.
ಫಸ್ಟ್ ಜರ ಕಮ್ಮಿ ಬರ್ತದೇನು?
ಈ ಫಸ್ಟ್ ಟೈಮ್ ನಂದು ಮೂರು ಟನ್ ಕೊಟ್ಟಿದೆ.
ಮೂರು ಟನ್.
ತಿರ್ಗಾ ಈಗ ಈಗ ಫಸ್ಟ್ ಇವಾಗ ಏನದ ಸೆಕೆಂಡ್ ಕಟಿಂಗು.
ಹಾಂ.
ಇದು ಒಂದು ನಾಲ್ಕು, ನಾಲ್ಕೂವರೆ ಬರ್ಬೋದು.
ಮಾರ್ಕೆಟ್ ಏನು ನೀವು ಒಯ್ಬೇಕಾ, ಅವರೇ ಬಂದು ಖರೀದಿ ಮಾಡ್ತಾರೆ?
ಇಲ್ಲ ಸರ್, ಎಲ್ಲ ಅವರು ಬರ್ತಾರೆ, ಅವರು ಅವ್ರ ಜನ ಬರ್ತಾರೆ, ಅವ್ರು ಖರೀದಿ ಮಾಡ್ಕೊಳ್ತಾರೆ.
ಹಾಂ.
ನಮ್ಗೆ ಹೊಲದ ಮಟ್ಟ ಅವ್ರ.